ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನೊಂದು ಹಸಿ ಮಾವಿನಕಾಯಿ ಕರಿ ರೆಸಿಪಿ ತೋರಿಸ್ತಾ ಇದ್ದೀನಿ. ರೋ ಮ್ಯಾಂಗೋ ಕರಿ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ ಆದಂಥ ಒಂದು ಮಾವಿನಕಾಯಿ ಕರಿ ಇದು. ಸುಲಭವಾಗಿ ಮಾಡ್ಕೋಬೋದು. ಈ ಒಂದು ಕರಿ ಇದ್ದರೆ ನಮಗೆ ಬಿಸಿ ಬಿಸಿ ಅನ್ನದ ಜೊತೆ ರೈಸ್ ಜೊತೆ ಎಲ್ಲ ಬೇರೆ ಏನೂ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟಿ ಆದಂಥ ಒಂದು ಕರಿ ಇದು. ನೀವು ಒಂದ್ಸಲ ಆದರೂ ಇದು ಟ್ರೈ ಮಾಡಿ ನೋಡಲೇಬೇಕು, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಬನ್ನಿ ನೋಡೋಣ. ನೋಡಿ, ಒಂದು ಮಾವಿನಕಾಯಿ ತಗೊಂಡಿದ್ದೇನೆ. ಇದು ಸ್ವಲ್ಪ ದೊಡ್ಡ ಸೈಜ್ ಮಾವಿನಕಾಯಿ. ನಿಮಗೆ ಎಷ್ಟು ಬೇಕೋ ಅದು ಬೇಕಾದಷ್ಟು ನೀವು ತಗೊಳ್ಳಿ. ಅದು ಚೆನ್ನಾಗಿ ತೊಳ್ಕೊಂಡು ಅದರ ಸಿಪ್ಪೆ ಎಲ್ಲ ತೆಗೆದು ಇದು ಕಟ್ ಮಾಡ್ಕೋಬೇಕು. ಕಟ್ ಮಾಡುವಾಗ ನಾವು ಜಾಸ್ತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದು ಬೇಡ, ಸ್ವಲ್ಪ ದೊಡ್ಡ ಪೀಸಸ್ ಆಗಿ ಮಾಡ್ಕೊಳ್ಳಿ. ನಾನು ತೋರಿಸ್ತೀನಿ, ಅದೇ ಥರ ಕಟ್ ಮಾಡಿದ್ರೆ ಆಯಿತು. ಆಮೇಲೆ ನೋಡಿ, ಒಂದು ಪಾತ್ರಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ನಾಲ್ಕು ಅಥವಾ ಐದು ಹಸಿಮೆಣಸು. ಹಸಿಮೆಣಸು ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅದಕ್ಕೆ ಬೇಕಾದಷ್ಟು ನೀವು ಹಾಕೊಳ್ಳಿ. ಆಮೇಲೆ ಸ್ವಲ್ಪ ಶುಂಠಿ, ಶುಂಠಿ ನೋಡಿ ಈ ಥರ ಸಪೂರ ಉದ್ದ ಉದ್ದವಾಗಿ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಇದು ಕರಿಬೇವಿನ ಸೊಪ್ಪು, ಆನಂತರ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ, ಸಣ್ಣ ಸ್ಪೂನಲ್ಲಿ ಅರ್ಧ ಸ್ಪೂನು ಅರಿಶಿನ ಪುಡಿ, ಸ್ವಲ್ಪ ಚಿಲ್ಲಿ ಪೌಡ್ರ್. ಚಿಲ್ಲಿ ಪೌಡ್ರ್ ಇದಕ್ಕೆ ಜಾಸ್ತಿ ಬೇಡ, ಸ್ವಲ್ಪನೇ ಸಾಕು. ಇದು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ಆಮೇಲೆ ಮುಕ್ಕಾಲು ಟೇಬಲ್ ಸ್ಪೂನು ಕೊತ್ತಂಬರಿ ಪುಡಿ, ಅಂದರೆ ದೊಡ್ಡ ಸ್ಪೂನಲ್ಲಿ ಮುಕ್ಕಾಲು ಸ್ಪೂನು ಕೊತ್ತಂಬರಿ ಪುಡಿ. ಮತ್ತು ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಮತ್ತು ಸ್ವಲ್ಪ ಇದು ವಿನಿಗರ್ ಬೇಕು. ಇದಕ್ಕೆ ಹುಣಸೆ ಹುಳಿ ಅದೆಲ್ಲ ಹಾಕಲ್ಲ, ವಿನಿಗರ್ ಹಾಕ್ತಾ ಇದ್ದೀವಿ. ವಿನಿಗರ್ ಹಾಕುವಾಗ ನಾವು ಕೆಲವೊಂದು ಮಾವಿನಕಾಯಿ ಎಲ್ಲ ಜಾಸ್ತಿ ಹುಳಿ ಇರುತ್ತೆ, ಅದು ನೋಡಿಕೊಂಡು ನಿಮಗೆ ಬೇಕಾದಷ್ಟು ವಿನಿಗರ್ ಹಾಕೊಳ್ಳಿ. ಸ್ವಲ್ಪ ಹಾಕಿದ್ದೇನೆ. ಆಮೇಲೆ ಸ್ವಲ್ಪ ತೆಂಗಿನ ಎಣ್ಣೆ. ಇದು ಈ ಒಂದು ನಾನು ತೆಗೆದ ಮಾವಿನಕಾಯಿ ಇದು ಸ್ವಲ್ಪ ಹುಳಿ ಇಲ್ಲ, ಅದಕ್ಕೆ ಬೇಕಾದಷ್ಟು ನಾನು ವಿನಿಗರ್ ಹಾಕಿದ್ದೇನೆ. ಸ್ವಲ್ಪ ಹುಳಿ ಎಲ್ಲ ಇರಬೇಕು, ಅವಾಗ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಚೆನ್ನಾಗಿ ಕೈಯಿಂದಲೇ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾವು ಕಟ್ ಮಾಡಿಟ್ಟಿದ್ದ ಮಾವಿನಕಾಯಿ ಇದಕ್ಕೆ ಹಾಕಿ ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದೇ ಥರ. ನೋಡಿ, ಮಾವಿನಕಾಯಿ ಈ ಥರ ಕಟ್ ಮಾಡಿದ್ದೇನೆ. ಇದು ಹಾಕಿ ಮತ್ತೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇದು ಲೈಟಾಗಿ ಸಿಹಿ ಇದೆ, ಇದು ಲೈಟಾಗಿ ಸಿಹಿ ಇದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ ಅದು. ಸ್ವಲ್ಪ ಸಿಹಿ ಇರುವ ಆ ಥರ ಮಾವಿನಕಾಯಿ ಇರುತ್ತಲ್ಲ, ಅದಾದರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ ಅದು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಂಡು ಇದು ಬೇಯಿಸ್ಕೋಬೇಕು. ಜಾಸ್ತಿ ನೀರು ಬೇಡ, ನಾನು ತೋರಿಸ್ತೀನಿ. ಅದೇ ಥರ ನೀರು ಹಾಕಿ ಬೇಯಿಸಿದ್ರೆ ಆಯಿತು. ನೋಡಿ, ಇದು ನಾವು ತೆಂಗಿನಕಾಯಿ ಹಾಲಲ್ಲಿ ಕರಿ ಮಾಡ್ತಾ ಇರೋದು. ತೆಂಗಿನಕಾಯಿ ಹಾಲಲ್ಲಿ ಮಾಡುವಾಗ ನಾನಿವಾಗ ಕೋಕೋನಟ್ ಪೌಡ್ರ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಫ್ರೆಶ್ ಹಾಲು ಕಾಯಿ ರುಬ್ಕೊಂಡು ಮಾಡೋದಾದರೆ ಅದು ಫಸ್ಟ್ ಸ್ವಲ್ಪ ಗಟ್ಟಿ ಹಾಲು ತೆಗೆದಿಡಬೇಕು. ಆಮೇಲೆ ಎರಡನೇ ಸಲ ನಾವು ಹಾಲು ತೆಗಿತೀವಲ್ಲ, ಸೆಕೆಂಡ್ ಹಾಲು, ತೆಳು ಹಾಲು, ತೆಳು ಹಾಲು ಈ ನೀರಿನ ಬದಲಿಗೆ ತೆಳು ಹಾಲು ಹಾಕಿ ಇದು ಬೇಯಿಸಿದ್ರಾಯ್ತು ಮಾವಿನಕಾಯಿ. ನಿಮ್ಗೆ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ, ಗೊತ್ತಾಗಿಲ್ಲ ಅಂದರೆ ಕೇಳಿ ನೀವು. ಗಟ್ಟಿ ಹಾಲು ಒಂದು ಅರ್ಧ ಕಪ್ಪಿನಷ್ಟು ಫಸ್ಟು ತೆಗೆದಿಡಬೇಕು. ಆಮೇಲೆ ಸೆಕೆಂಡ್ ಹಾಲು ಹಾಕಿ ಈ ಮಾವಿನಕಾಯಿ ಚೆನ್ನಾಗಿ ಬೇಯಿಸಿದ್ರಾಯ್ತು. ನಮ್ಮ ಮಾವಿನಕಾಯಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಪೌಡ್ರಲ್ಲಿ ಮಾಡೋದಾದರೆ ಇದೇ ಥರ ನೀರು ಹಾಕಿ ಬೇಯಿಸಿದ್ರಾಯ್ತು. ಆಮೇಲೆ ನೋಡಿ, ಇದು ಕೊಕೊನಟ್ ಪೌಡ್ರ್, ಅದು ಬೇಕಾದಷ್ಟು ನಮಗೆ ಎಷ್ಟು ಕರಿ ಉಂಟು ಅದಕ್ಕೆ ಬೇಕಾದಷ್ಟು ನೀವು ತಗೊಳ್ಳಿ. ನಾನಿವಾಗ ದೊಡ್ಡ ಸ್ಪೂನಲ್ಲಿ ಎರಡೂವರೆ ಮೂರು ಸ್ಪೂನು ಅಷ್ಟು ಫುಲ್ಲಾಗಿ ತಗೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಚೆನ್ನಾಗಿದ್ದು ಮಿಕ್ಸ್ ಮಾಡ್ಕೊಂಡು ಕಲಸ್ಕೋಬೇಕು. ಒಂದು ಅರ್ಧ ಕಪ್ಪಿನಷ್ಟು, ಜಾಸ್ತಿ ಬೇಡ, ಇದು ಗಟ್ಟಿ ಹಾಲು ಮಾಡ್ಕೋಬೇಕು, ಅದಕ್ಕೋಸ್ಕರ ನೋಡಿ ಈ ಥರ ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇನ್ನು ಕರಿ ನೋಡುವ. ಕರಿ ನಾವು ಈ ಥರ ಬೇಯಿಸ್ಲಿಕ್ಕೆ ಇಡುವಾಗ ಮಧ್ಯ ಮಧ್ಯದಲ್ಲಿ ನೋಡ್ಕೋಬೇಕು. ನೋಡಿ, ಇದು ಆಗಿದೆ, ಇದು ಕ ಇದು ಕುಕ್ಕಾಗಿ ಬಂದಿದೆ ಮಾವಿನಕಾಯಿ. ಜಾಸ್ತಿ ಕುಕ್ ಆಗಬಾರ್ದು, ಈ ಥರ ಆದರೆ ಸಾಕು. ಇನ್ನು ಇದಕ್ಕೆ ಗಟ್ಟಿ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಕೂಡಲೇ ನಾವು ಸ್ಟವ್ ಆಫ್ ಮಾಡ್ಕೋಬೇಕು.
ಯಾಕಂದರೆ ನಾವು ಗಟ್ಟಿ ಹಾಲು ಹಾಕಿದ ಮೇಲೆ ಇದು ಕುದಿಸಬಾರ್ದು, ಬೇಗನೆ ಸ್ಟವ್ ಆಫ್ ಮಾಡಿದ್ರೆ ಆಯಿತು. ಈ ಥರ ಮಣ್ಣಿನ ಮಡಿಕೆಯಲ್ಲೆಲ್ಲ ಕರಿ ಮಾಡುವಾಗ ನಾವು ಸ್ಟವ್ ಆಫ್ ಮಾಡಿದ್ರು ಮತ್ತೆ ಸ್ವಲ್ಪ ಹೊತ್ತು ಅದು ಕುದೀತಾನೆ ಇರುತ್ತೆ. ಅದಕ್ಕೋಸ್ಕರ ಕೂಡಲೇ ಸ್ಟವ್ ಆಫ್ ಮಾಡಿದ್ರೆ ಆಯಿತು. ನೋಡಿ, ನಾನು ಇವಾಗ ಆಫ್ ಮಾಡಿದ್ದೇನೆ. ನೋಡಿ, ಇಷ್ಟು ಗಟ್ಟಿಯಾಗಿ ಉಂಟು. ಇದು ಜಾಸ್ತಿ ತೆಳುವಾಗಬಾರ್ದು, ಈ ಥರ ಇರಬೇಕು. ಜಾಸ್ತಿ ತೆಳುವಾದರೆ ಅಷ್ಟು ಚೆನ್ನಾಗಿರಲ್ಲ. ಇನ್ನು ನಾವು ಕರಿ ಮಾಡಿ ಸ್ವಲ್ಪ ಹೊತ್ತಿನ ನಂತರ ನೋಡುವಾಗ ಇನ್ನೂ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ಆದರೆ ಸಾಕು. ಇನ್ನು ಇದಕ್ಕೆ ನಾವು ಒಗ್ಗರಣೆ ಹಾಕಬೇಕು. ಕರಿ ಆಯ್ತಿಲ್ಲಿ. ಒಗ್ಗರಣೆಗೆ ತೆಂಗಿನ ಎಣ್ಣೆ ಇದ್ದರೆ ತೆಂಗಿನ ಎಣ್ಣೆಯಲ್ಲಿ ಒಗ್ಗರಣೆ ಕೊಡಿ, ಇಲ್ಲಾಂದರೆ ಬೇರೆ ಆಯಿಲ್ ಹಾಕ್ಬೋದು. ಅದಕ್ಕೆ ಸಾಸಿವೆ, ಆಮೇಲೆ ಕರಿಬೇವಿನ ಸೊಪ್ಪು, ಒಣಮೆಣಸು. ಕರಿಬೇವಿನ ಸೊಪ್ಪೆಲ್ಲ ಸ್ವಲ್ಪ ಇನ್ನೂ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಇದು ಹಾಕಿ ಒಗ್ಗರಣೆ ಕೊಟ್ಟರೆ ನಮ್ಮ ಮಾವಿನಕಾಯಿ ಕರಿಲಿ ರೆಡಿ ಆಯಿತು. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡಿದ್ದೇವಂತ, ಎಷ್ಟು ಈಸಿಯಾಗಿ ಮಾಡಿದ್ದೇವಂತ. ಒಂದು ಐದು ಹತ್ತು ನಿಮಿಷದೊಳಗೆ ಈ ಕರಿ ಮಾಡ್ಕೋಬೋದು, ಅಷ್ಟು ಸುಲಭವಾಗಿ ಮಾಡುವಂಥ ಒಂದು ಕರಿ ಇದು. ಸ್ವಲ್ಪ ಹೊತ್ತಿನ ನಂತರ ನೋಡಿ ಸ್ವಲ್ಪ ತಿಕ್ಕಾಗಿ ಬಂದಿದೆ. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿರುತ್ತೆ ಈ ಒಂದು ಕರಿ ಅಂತ. ನಮಗೆ ಮಧ್ಯಾಹ್ನ ಟೈಮಲ್ಲಿ ಊಟಕ್ಕೆ ಏನು ಕರಿ ಏನು ಇಲ್ಲ ಅಂದರೂ ಒಂದು ಮಾವಿನಕಾಯಿ ಇದ್ದರೆ ಈ ಥರ ರುಚಿ ರುಚಿಯಾದಂಥ ಕರಿ ಮಾಡ್ಕೋಬೋದು. ಇದು ಬಿಸಿ ಬಿಸಿ ಅನ್ನದ ಜೊತೆ ಈ ಒಂದು ಕರಿ ಇದ್ದರೆ ಬೇರೆ ಏನು ಬೇಕಾಗಿಲ್ಲ, ಎಷ್ಟು ಬೇಕಾದರೂ ಊಟ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದು ಕೇರಳ ಸ್ಟೈಲ್ ಮಾವಿನಕಾಯಿ ಕರಿದು. ನಾನು ಹೇಳ್ದಾಗೆ ಚೆನ್ನಾಗಿರುತ್ತೆ ಇದು. ನೀವು ಮಾಡಿ ನೋಡಿ, ನಿಮಗೆಲ್ರಿಗೂ ಇಷ್ಟ ಆಗ್ಬೋದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.